ಮಹಾರಾಜರ ಕುಟುಂಬದಲ್ಲಿ ಆದಂಥ ಯದುವೀರವರು ನಿಂತಿದ್ದಾರೆ ಚುನಾವಣೆಗೆ. ನಾವೆಲ್ಲ ಕ್ಯಾಂಡಿಡೇಟ್ ಹಾಕೋದು ಬೇಡ. ಯಾಕೆ ಹಾಕಿದ್ರಿ ಕ್ಯಾಂಡಿಡೇಟು? ಕ್ಯಾಂಡಿಡೇಟ್ ಹಾಕಬಾರ್ದಿತ್ತು ನೀವು. ನಿಮ್ಗೇನಾದ್ರು ಮಹಾರಾಜರ ಮೇಲೆ ಒಂದು ಕಾಳಜಿ ಇದ್ದಿದ್ರೆ, ಅವ್ರ ಋಣ ನಿಮ್ಮ ಮೇಲೆ ಇದೆ ಅಂತ ನಿಮ್ಗೆ ಏನಾದ್ರು ತಲೆಗೆ ಹೋಗಿದ್ರೆ ನೀವು ಕ್ಯಾಂಡಿಡೇಟ್ನೇ ಘೋಷಣೆ ಮಾಡಬಾರ್ದಿತ್ತು. ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಕ್ಯಾಂಡಿಡೇಟ್ ಹಾಕ್ತಾಯಿದ್ದೀರಿ. ಇದು ಮಹಾರಾಜರ ಕೊಡುಗೆಗಿಂತ ನಿಮ್ಮ ಪುಕ್ಸಟ್ಟೆ ಭಾಗ್ಯಗಳು, ನಿಮ್ಮ ಒಂದು ರಾಜಕೀಯ ಇದೆ ದೊಡ್ಡದಾಗ್ಬಿಡ್ತಾ ನಿಮಗೆ ನಿಲುವು. ಇವತ್ತು ನಮ್ಮ ಮಹಾರಾಜರು ಕಟ್ಟಿಸಿದಂಥ ಅಣೆಕಟ್ಟೆ ಅದು. ಆ ಅಣೆಕಟ್ಟೆ ಇರೋದ್ರಿಂದ ತಾನೇ ನೀವು ಶೇಖರಣೆ ಮಾಡಿ ತಮಿಳ್ನಾಡಿಗೆ ನೀರು ಕೊಡ್ತಾ ಇರೋದು. ಇದನ್ನ ಹೇಳಿ ಜನತೆ ಮುಂದೆ, ನಮ್ಮ ಮಹಾರಾಜರ ಕೊಡುಗೆ ಅಪಾರ ಇದೆ, ಅದಕ್ಕೆ ನಾವು ಅಣೆಕಟ್ಟಲ್ಲಿ ಎಲ್ಲ ನೀರನ್ನ ತಡೆದಿಟ್ಕೊಂಡು ಬೇಕು ಬೇಕಾದಂಥ ಸಂದರ್ಭದಲ್ಲಿ ತಮಿಳ್ನಾಡಿಗೆ ನಾವು ನೀರು ಕೊಡುವಂಥ ಕೆಲಸ ಮಾಡ್ತಾಯಿದ್ದೀವಿ. ಈಗ ನಮಗೊಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಮಹಾರಾಜರ ಕುಟುಂಬದಲ್ಲಿ ಆದಂಥ ಯದುವೀರವರು ನಿಂತಿದ್ದಾರೆ ಚುನಾವಣೆಗೆ. ನಾವೆಲ್ಲ ಕ್ಯಾಂಡಿಡೇಟ್ ಹಾಕೋದು ಬೇಡ. ಯಾಕೆ ಹಾಕಿದ್ರಿ ಕ್ಯಾಂಡಿಡೇಟು? ಕ್ಯಾಂಡಿಡೇಟ್ ಹಾಕಬಾರ್ದಿತ್ತು ನೀವು. ನಿಮ್ಗೇನಾದ್ರು ಮಹಾರಾಜರ ಮೇಲೆ ಒಂದು ಕಾಳಜಿ ಇದ್ದಿದ್ರೆ, ಅವ್ರ ಋಣ ನಿಮ್ಮ ಮೇಲೆ ಇದೆ ಅಂತ ನಿಮ್ಗೆ ಏನಾದ್ರು ತಲೆಗೆ ಹೋಗಿದ್ರೆ ನೀವು ಕ್ಯಾಂಡಿಡೇಟ್ನೇ ಘೋಷಣೆ ಮಾಡಬಾರ್ದಿತ್ತು. ಲೆಕ್ಕದಲ್ಲಿ ಯಾವುದೇ ಪಕ್ಷ ಆದರೂ ಸರ್ ಅಷ್ಟೇ, ಒಂದು ಮಹಾರಾಜರು ನಿಂತ್ಕೊತಾ ಇದ್ದಾರೆ ಅಂತ ಸಂದರ್ಭದಲ್ಲಿ ಕ್ಯಾಂಡಿಡೇಟ್ನ ನೀವು ಘೋಷಣೆ ಮಾಡಬಾರ್ದಿತ್ತು. ನಾವು ಕ್ಯಾಂಡಿಡೇಟ್ನೇ ಹಾಕಲ್ಲ, ಯಾಕೆ ಅಂದರೆ ಮಹಾರಾಜರ ಕೊಡುಗೆ ಅಪಾರ ಇದೆ. ನಾವಿವತ್ತು ತಮಿಳ್ನಾಡಿಗೆ ನೀರು ಕೊಡ್ತಾ ಇದ್ದೀವಿ, ಅವ್ರ ಅಣೆಕಟ್ಟು ಕಟ್ಟಿರೋದ್ರಿಂದನೇ ತಡೆದು ನಾವು ನೀರು ಕೊಡ್ತಾ ಇರೋವಂಥದ್ದು. ಆದ್ದರಿಂದ ಅದೊಂದು ಋಣಕ್ಕಾದ್ರೂ ಬೆಳಕು ಪುಕ್ಸಟ್ಟೆ ಬಾ ಭಾಗ್ಯ ಕೊಟ್ಟಿದ್ರಲ್ಲ ಸ್ವಾಮಿ, ಕರೆಂಟು ವಿದ್ಯುತ್ತು ಅದನ್ನು ಸ್ಥಾಪನೆ ಮಾಡಿದಂಥವ್ರೆ ಮಹಾರಾಜರು ವಂಶ. ಅದನ್ನು ನಿಮ್ಮ ತಲೆಯಲ್ಲಿರಲಿ. ಪುಕ್ಸಟ್ಟೆ ಭಾಗ್ಯಗಳನ್ನ ಕೊಡಬೇಕಾದ್ರೆ ಯಾವ್ಯಾವ್ದ್ರಿಂದ ಕೊಡ್ತಾ ಇದ್ದೀರಾ, ಯಾವ ಯೋಜನೆಗಳಿಂದ ಕೊಡ್ತಾ ಇದ್ದೀರಾ, ಅದು ಮೂಲ ಎಲ್ಲಿ ಅಂತ ತಿಳ್ಕೊಬೇಕು ನೀವು. ನಮ್ಮ ಪುಕ್ಸಟ್ಟೆ ಭಾಗ್ಯಗಳಿಂದ ನೀವು ಗೆದ್ದಿದ್ದೀರಿ, ಅದು ಇಡೀ ರಾಜ್ಯನೇ ನೀವು ಗೆದ್ಕೊಂಬಂದಿದ್ದೀರಿ. ಒಂದೇ ಒಂದು ಮೈಸೂರು ಜಿಲ್ಲೆ ಒಳಗಡೆ ನೀವು ಕ್ಯಾಂಡಿಡೇಟ್ನ ಯಾಕೆ ಘೋಷಣೆ ಮಾಡಿದ್ರಿ ಲಕ್ಷ್ಮಣ್ ಅವ್ರನ್ನ? ಇವತ್ತು ನೀವು ಮಾಡಬಾರ್ದಿತ್ತು. ನೀವು ಯಾವುದೇ ಕಾರಣಕ್ಕೂ ನೀವು ಕ್ಯಾಂಡಿಡೇಟ್ನೇ ಹಾಕ್ಬಾರ್ದಿತ್ತು. ಅವರ ಋಣ ನಮ್ಮಗಳ ಮೇಲಿದೆ, ಅದನ್ನು ತೀರ್ಸೋಕ್ಕೆ ಒಂದು ಅವಕಾಶ ಇದೆ ಜನತೆಗೆ. ನೀವು ಹಾಕ್ಬಾರ್ದಿತ್ತು ಕ್ಯಾಂಡಿಡೇಟ್ನ. ನಿಮ್ಗೇನಾದರೂ ಆ ಋಣ ಇದೆ, ನಿಮಗೆ ಅವ್ರ ಮೇಲೆ ಸ್ವಾಭಿಮಾನ ಇದೆ, ಈ ರಾಜ್ಯದ ಮೇಲೆ ಪ್ರೀತಿ ಇದೆ ಅಂತ ಏನಾದ್ರು ನಿಮ್ಮ ತಲೆ ಒಳಗಿದ್ರೆ ಕೂಡಲೇ ನೀವು ಯಾವುದು ಅಭ್ಯರ್ಥಿನ ಘೋಷಣೆ ಮಾಡಿದ್ರು ಘೋಷಣೆ ಮಾಡಿದ್ರು ಅದನ್ನು ರದ್ದು ಮಾಡಿ ಅವರು ಮಹಾರಾಜರು, ಅವರಿಗೆ ನಾವು ಋಣ ತೀರಿಸ್ಬೇಕಾಗಿದೆ. ಯಾವುದು ದಯವಿಟ್ಟು ಅವ್ರಿಗೆ ಕ್ಯಾಂಡಿಡೇಟ್ ಹಾಕ್ಬೇಡಿ, ಅವರೊಬ್ಬರೇ ನಿಂತ್ಕೊಳ್ಳಿ. ನಿಂತ್ಕೊಂಡು ನಮ್ಮ ಎಲ್ಲರ ಮತನ ಅವ್ರಿಗೆ ಹಾಕಿ ಇಡೀ ದೇಶನೇ ತಿರುಗಿ ನೋಡುವಂಥ ಕೆಲಸನ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಕ್ಯಾಂಡಿಡೇಟ್ ಹಾಕ್ತಾಯಿದ್ದೀರಿ. ಇದು ಮಹಾರಾಜರ ಕೊಡುಗೆಗಿಂತ ನಿಮ್ಮ ಪುಕ್ಸಟ್ಟೆ ಭಾಗ್ಯಗಳು, ನಿಮ್ಮ ಒಂದು ರಾಜಕೀಯ ಇದೆ ದೊಡ್ಡದಾಗ್ಬಿಡ್ತಾ ನಿಮಗೆ ನಿಲುವು. ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಹಾಕೊಳ್ಳಿ, ಯಾರು ಬೇಡ ಅಂತ ಹೇಳ್ತಾರೆ. ಆದರೆ ಇದೊಂದು ಕ್ಷೇತ್ರನ ಬಿಟ್ಟು ಹಾಕಿ. ಮಹಾರಾಜರ ಕೊಡುಗೆ ಅಪಾರ ಇದೆ, ಮಹಾರಾಜರ ಕೊಡುಗೆ ಅಪಾರ ಇದೆ. ಅದಕ್ಕೆ ದಯವಿಟ್ಟು ನೀವು ಕೂಡಲೇ ಆ ಕ್ಯಾಂಡಿಡೇಟನ್ನು ದಯವಿಟ್ಟು ನೀವು ಏನು ನಮ್ಮ ಲಕ್ಷ್ಮಣ್ ಅವ್ರನ್ನ ನೀವು ಇದು ಅಂತ ಘೋಷಣೆ ಮಾಡಿದ್ದೀರಿ.
ಇದು wrightnews.